ನಾ ಕೇಳೀನಿ, ನನ್ನ ಮಾತು ನೀ ಕೇಳಬೇಕು. ಏನು ಹೇಳು, ಎಷ್ಟು ದುಡ್ಡು ಬೇಕು ನಿನಗೆ, ಏನು ಬೇಕು? ಅಜ್ಜ, ನನಗೆ ಒಂದು ರೂಪಾಯಿ ದುಡ್ಡು ಬೇಡ, ನನ್ನ ಜನ್ಮ ಯಾವ ಜನ್ಮದ ಪುಣ್ಯ ನಿನ್ನ ಮೂರ್ತಿ ಕೆತ್ತೋ ಅವಕಾಶನೇ, ಒಂದು ರೂಪಾಯಿ ನನಗೆ ದುಡ್ಡು ಬೇಡ, ಆದ್ರೆ ನಾ ಹೇಳಿದ್ ನೀ ಕೇಳಬೇಕು. ಏನು? ನಾನು ಕೆರೆಯಾಗ ಮುಳುಗಿ ಎದ್ದು ಬರಾವ, ನನ್ನ ಮೈಯಾಗಿನ ಅರಿಬಿ ತೋದು ತೋದರಿವ್ಯಾಗ ನಿನ್ನ ಮೂರ್ತಿ ಕೆತ್ತ ಮಡಿಲೆ, ನನ್ನ ಮೈಯಾಗಿನ ಅರಿವಿ ಒಣಗುತ್ತೋ ನಾ ಉಳಿ ಕೈ ಬಿಡ್ತೀನಿ. ಏಯ್, ಅಲ್ಲಿ ತನ ನೀನು ನನ್ನ ಎದುರಿ ಕುಂದಿರ್ಬೇಕು. ಮತ್ತು ನಾ ಕೆತ್ತಾವ, ನೀ ಫೋಟೋ ಇಟ್ಟು ಹೋದ್ರೆ ನಾ ಕೇಳಂಗಿಲ್ಲ, ನೀನ ಕುಂದಿರ್ಬೇಕು ನನ್ನ ಎದುರಿಗೆ. ಮತ್ತು ಅವ್ರು ಬಂದರು ಇವ್ರು ಬಂದ್ರಂತ ಎದ್ದು ಹೋಗೋದಿಲ್ಲ. ನಂದು ಮುಗಿತಜ್ಜ, ಇನ್ನು ನೀ ಹೋಗಂತ ಹೇಳತ್ತನ ನೀ ಎದ್ದು ಹೋಗಂಗಿಲ್ಲ. ಇದು ಎಂಥ ಮಾತ್ರಿ? ಯಾರ ಆಜ್ಞೆಯನ್ನ ದೇವಾನು ದೇವತೆಗಳು ತಲೆ ಮೇಲೆ ಹೊತ್ತು ಪಾಲಿಸ್ತಾರ ಅಂತ ಭಗವಂತಗ ಅಪ್ಪಣೆ ಕೊಡಕತ್ತೆ ನೀವ. ನಾನು ಹೇಳತ್ತನ ಎದ್ದು ಹೋಗಂಗಿಲ್ಲ. ಹಾಂ ಆಯ್ತಪ್ಪ ಅಂದ್ರೆ ಸಿದ್ಧಾರೂಢರು. ಮತ್ತು ಅವ್ರು ಬಂದ್ರು ಇವ್ರು ಬಂದ್ರೆ ಅತ್ಲ ಇತ್ಲ ನೋಡಂಗಿಲ್ಲ, ನೆಟ್ಟಗ ಕುಂದಿರ್ಬೇಕು. ಹ್ಞೂ ಆಯ್ತಪ್ಪ ಅಂದ್ರೆ ಸಿದ್ಧಾರೂಢರು. ಹಾಗೆ ಕೇವಲ ಒಂದೇ ತಿಂಗಳಿನೊಳಗ ಸಿದ್ಧಾರೂಢರ ಮೂರ್ತಿ ಹೆಂಗೆ ಕೆತ್ತಿದ ಅಂದ್ರೆ ಕಣ್ತುಂಬ ಸಿದ್ಧಾರೂಢ ನೋಡ್ತಿದ್ದ, ಹೃದಯದ ಸ್ಥಾಪನೆ ಮಾಡ್ತಿದ್ದ, ಕೈ ಮುಗಿದು ಪ್ರಾರ್ಥನೆ ಮಾಡ್ತಿದ್ದ. ಅಜ್ಜ, ಇದು ಅದ್ಭುತವಾಗುವಂಗೆ ನೀನೇ ನನ್ನ ಮೈಯಾಗ ಸೇರ್ಕೊಂಡು ನಿನ್ನ ಕೆಲಸ ನೀ ಮಾಡ್ಕೋಪ ಅಂತ ಬೇಡ್ಕೊಂಡು ಉಳಿಗೆ ನಮಸ್ಕಾರ ಮಾಡಿ ಕೆತ್ತವ. ಒಂದು ತಿಂಗಳೊಳಗ ಸಾಕ್ಷಾತ್ ಜಗದ್ಗುರು ಸಿದ್ಧಾರೂಢಪ್ಪ ಮೂರ್ತಿ ಒಳಗ ಪ್ರತ್ಯಕ್ಷನಾದ. ಇವತ್ತ ಹುಬ್ಬಳ್ಳಿ ಮಠದಾಗ ಗದ್ದಿಗೆ ಮ್ಯಾಲ ಯಾವ ಮೂರ್ತಿ ನೀವು ನೋಡ್ತೀರಿ ಅದು ಬಡಗೇರ ಕಾಳಪ್ಪ ಕೆತ್ತಿದ ಮೂರ್ತಿ. ಅವನು ಎಂದೂ ಮೂರ್ತಿ ಕೆತ್ತಿದವಲ್ಲ, ಇದು ಪವಾಡ. ಅವನು ಮನಸ್ಸು ಮಾಡಿದ ಅಂದ್ರೆ ಒಂದು ಹುಚ್ಚಿನ ಹೋಗಿ ಜ್ಞಾನಿ ಮಾಡಬಲ್ಲ. ಯಾತಕ್ಕೂ ಉಪಯೋಗ ಬರಲಾರ್ದಂಥದ್ದನ್ನು ನೀನು ಹೇಳಿದೆವಲ್ಲ, ಕಡ್ಡಿಗುಡ್ಡ ಮಾಳಪ ಶಕ್ತಿಯು ನಮ್ಮ ತಲೆಯಾಗ ನಾನು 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 ಅನ್ನೋದು ಇಟ್ಕೊಂಡು ನೀವು ಬೇಕಾದ ಸೇವಾ ಮಾಡು. ನಾ ಸಿದ್ಧಾರೂಢಗೆ ಬೆಳ್ಳಿ ಕಿರೀಟ ಹಾಕಿದೆ, ನಾ ಸಿದ್ಧಾರೂಢಗೆ ಲಕ್ಷ ರೂಪಾಯಿ ಕೊಟ್ಟೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಅಪ್ಪನ ಮುಂದೆ ಎಂದು ನಿಮ್ಮ ಸೊಕ್ಕ ರೊಕ್ಕ ಇದನ್ನೇನು ತೋರಿಸಬೇಡ್ರಿ. ಮತ್ತು ಕೊಡಬೇಡ್ರಿ ಅಂತ ಹೇಳಿಲ್ಲ, ಕೊಡಬೇಕು. ಎಡಗೈಲಿ ಕೊಟ್ಟದು ಬಲಗೈಗೂ ಗೊತ್ತಾಗಬಾರದು, ನಮ್ಮ ಹೆಂಡ್ತಿಗೆ ಸಹಿತ ಗೊತ್ತಿರಬಾರದು. ನಾವು ಮಾಡಿದ ದಾನ ನನ್ನ ಮನಸ್ಸಿನ ಸಹಿತ ಹೊಳ್ಳಿ ಬರಬಾರದು. ಇಂಥ ದಾನ ನಿಜವಾಗಿ ಅವನಿಗೆ ಒಪ್ಪಿಗೆ ಆಕತಿ, ಅವನು ನಮ್ಮನ್ನು ಉದ್ಧಾರ ಮಾಡೋದ್ರೊಳಗೆ ಸಂಶಯ ಇಲ್ಲ. ಇಂಥ ಸದ್ಭಾವದಿಂದ ಸೇವಾ ಮಾಡ್ರಿ. ಇವತ್ತು ಸಮಯ ಭಾಳ ಆಗೈತಿ, ಸುಮ್ಮನೆ ಒಂದೆರಡು ಪ್ರಕಟಣೆ ಹೇಳಿ ಪ್ರವಚನ ಮುಗಿಸ್ತೀವಿ.
ಇವತ್ತು ಆರತಿ ಮಾಡೋ ಮುಂದೆ ನೋಡಿದ್ವಿ, ಸಿದ್ಧಾರೂಢಜ್ಜನ ತಲೆ ಮ್ಯಾಲ ಬೆಳ್ಳಿ ಕಿರೀಟ. ಪುಣ್ಯಾತ್ಮರು ಎಲ್ಲರೂ ಕೂಡಿ ಬೆಳ್ಳಿ ಕಿರೀಟ ಮಾಡಿರಿ. ಒಂದು ಕಮ್ಮಿ ಅನ್ನಿಸ್ತು ನಮಗೆ. ಏನು ಕಮ್ಮಿ? ಹುಬ್ಬಳ್ಳಿ ಮಠದಾಗ ಸಿದ್ಧಾರೂಢ ತಲೆ ಮೇಲೆ ಕಿರೀಟ ಹಾಕಿದಾಗ ಕಿರೀಟದ ಜೊತೆಗೆ ಕೊರಳೊಳಗ ನಾಗಾಭರಣವನ್ನು ಹಾಕ್ತಾರೆ. ನೀವು ನೋಡಿರಲ್ಲ, ಹುಬ್ಳಿಗೆ ಹೋದವ್ರು ನೋಡಿರಿ, ಕಿರೀಟದ ಕೆಳಗೆ ನಾಗಾಭರಣ ಕೊಳ್ಳಾಗ ಹಾಕ್ತಾರೆ. ಅದು ಒಂದು ಇಲ್ಲಿ ಕಮ್ಮಿ ಅನ್ನಿಸ್ತು ಪುಣ್ಯಾತ್ಮರೇ. ಅದಕ್ಕೆ ಇವ್ರಿಗೆ ಕೇಳಿದ್ವಿ ಕಮಿಟಿಯವರಿಗೆ, ಯಪ್ಪ ಮತ್ತು ನೀವ ಹೇಳ್ರಿ, ಮತ್ತು ಅದನ್ನು ಮತ್ತು ಇದೊಂದು ಆಗೇ ಬಿಡ್ಲಿ ಅಂದ್ರೆ ಎಲ್ಲ ಕಮಿಟಿಯವರು. ಏನು ಭಾಳ ಆಗೋದಿಲ್ಲ ಪುಣ್ಯಾತ್ಮರ. ಒಬ್ಬೊಬ್ರು ಒಂದೊಂದು ತೊಲ ಅಂದ್ರೆ ಹತ್ತು ಗ್ರಾಮ್, ಬರೀ ಹತ್ತತ್ತು ಗ್ರಾಮ್ ಬೆಳ್ಳಿ ಕುಡಿಸಿದ್ರೆ ಅಜ್ಜನ ಕೊಳ್ಳಾಗ ನಾಗಾಭರಣನೂ ತಯಾರಾಗೋದ್ರೊಳಗೆ ಸಂಶಯ ಇಲ್ಲ. ಅದಕ್ಕೆ ಎಲ್ಲರೂ ಎಲ್ಲರಂದ್ರೆ ನಮ್ಮ ಗಂಡು ಮಕ್ಕಳೇನು ಕೊಡೋದು ಬೇಕಾಗಿಲ್ಲ, ನಮ್ಮ ಅವುಗಳು ಕೊಟ್ರೆ ಸಾಕು. ಬರಕತ್ತೇವಲ್ಲ, ಎರಡು ಏನು ಎರಡೂವರಿನ ಎಷ್ಟು? ಎರಡ ತಿಂಗಳ ಎರಡು ಬರ್ತಾವೆ, ಅದ್ರಾಗ ಒಂದು ತಿಂಗಳಿಂದ ಕೊಡ್ರಿ. ಏನು ಅದೇನು ನೀವೇನು ಗುದ್ದಾಡಿ ಗಳಿಸಿದ್ದಲ್ಲ, ಕೊಟ್ಟಾನ ಭಗವಂತ ಕೊಟ್ಟಾನ. ಅದ್ರಾಗ ಒಂದು ತಿಂಗಳಿಂದ ಒಬ್ಬೊಬ್ಬರು ಕೊಟ್ರಂದ್ರೆ, ಇಷ್ಟು ಮಂದಿ ಕೊಟ್ರಂದ್ರೆ ಅಜ್ಜನ ಕೊಳ್ಳಾಗ ನಾಗಾಭರಣ ಒಂದು ತಿಂಗಳು ಒಳಗೆ ಬರ್ತೈತಿ, ಅದೇನು ತಡ ಆಗೋದಿಲ್ಲ. ಒಟ್ಟು ಸುಮ್ಮನೆ ಹೆಣ್ಮಕ್ಳಿಗೆ ಕೊಡ್ರಿ ಅಂತ ಸುಮ್ಮನೆ ತಮಾಷೆಗೆ ಹೇಳಿದ್ವಿ, ಇರಲಿ. ಅದಕ್ಕೂ ಸಹಿತ ನಾಳೆ ಒಳಗಾಗಿ ಕೊಡುವಂಥ ದಾನಿಗಳು ಯಾರಾದರೂ ಇದ್ರೆ, ಅಥವಾ ಅಜ್ಜ ನನಗೆ ಭಾಳ ಶಕ್ತಿ ಕೊಟ್ಟಾನ್ರಿ, ನೀವೇನು ವಿಚಾರ ಮಾಡಬೇಡ್ರಿ, ಅಟ್ಟು ಖರ್ಚು ನಾ ಒಬ್ಬ ನೋಡ್ಕೊತೀನಿ ಅಂತ ಯಾರು ಒಬ್ಬರು ತಯಾರಾದ್ರೂ ಆ ಪೂರ್ಣ ಪುಣ್ಯ ನಿಮಗೂ ಸಲ್ತೈತಿ. ಸುಮಾರು ಅರ್ಧ ಕಿಲೋ ಬೆಳ್ಳಿ ಬೇಕಾಗ್ತದೆ ಅದಕ್ಕೆ. ಹೆಂಗೈತ್ರಿ ಕಿಲೋ ಬೆಳ್ಳಿ? ಆ ಏ ಎರಡಿಲ್ಲ, ಒಂದೂವರೆ ಐತನು ಈಗ, ಎರಡು ಆಗೈತ? ಓಹೋ, ಭಾಳ ದೂರ ಜಗ್ಗೈತಿ. ಆಯಿತು, ಎರಡು ಲಕ್ಷಕ್ಕೆ ಒಂದು ಕಿಲೋ ಅಂದ್ರೆ ಅರ್ಧ ಕಿಲೋಕ್ಕೆ ಒಂದು ಲಕ್ಷ ರೂಪಾಯಿ ಹತ್ತತತಿ. ಅದನ್ನು ಆದಷ್ಟು ಬೇಗ ನಾಳೆ ಒಳಗೆಲ್ಲ ಅನೌನ್ಸ್ ಆಗಬೇಕು. ಅಜ್ಜನ ಕೊರಳೊಳಗೆ ಕಿ ನಾಗಾಭರಣವನ್ನು ಕೂಡ ಸಮರ್ಪಣೆ ಮಾಡು. ಯಾಕ ಅವಕಾಶ ಹೊಳ್ಳಬಳ್ಳ ಸಿಗೋದಿಲ್ಲ, ಇಸ್ಕೊಳ್ಳಾರದೆ ಕೊಡಾಕ ಬರೋದಿಲ್ಲ. ಅವನಿಗೂ ಸಂತೋಷ ಆಕತಿ. ಏನು ನಿಮ್ಮ ನಿಮ್ಮದು ಕೊಡೋದಿಲ್ಲ ನೀವು, ಭಾಳ ಜನ ತಪ್ಪು ತಿಳ್ಕೊಂಡು ನಮ್ದಾಗ ಕೊಟ್ಟಿ. ಹಾಂ, ಕೆರೆಯ ನೀರು ಕೆರೆಗೆ ಚೆಲ್ಲಿ ವರವ ಪಡೆದುಕೊಳ್ಳಿರೋ.
ಇವು ರಾಕ್ಷಸಿಗಳಿದ್ದಂಗೆ ಇವು. ಆ ಹಿಂದೆ ಯಜ್ಞ ಅದು ಮಾಡೋ ಮುಂದೆ ಬಂದು ರಕ್ತ ಸುರಿತದ್ವಂತ ಯಜ್ಞದಾಗ. ಇವು ಕುಡ್ಕೊಂಬಂದು ಇಟ್ಟು ಸಿಟ್ಟು ಬರ್ತೈತಿ ಕುಡುಕರು ನೋಡಿಬಿಟ್ರೆ. ಪಾಪ ನೀವು ಗಟ್ಟಿ ಹೆಣ್ಮಕ್ಳು ಹೆಂಗೆ ತಡ್ಕೊಂತೀರೋ ಏನೋ ಅವನ್ನ. ನಾವೇನು ಯಾವಾಗಾರ ಒಂದಿನ ನೋಡ್ತೇವೆ ಉಪದ್ರ, ದಿನಾ ನಿಮ್ಮ ಜೀವ ತಿಂತವಲ್ಲ, ಏನೋ ಸುಡ್ಲಿ ಇರಲಿ. ಏನು ಹೇಳಕತ್ತಿದ್ದೀವಿ? ಆ ನಾಗಾಭರಣವನ್ನು ಆದಷ್ಟು ಬೇಗ ಅಜ್ಜಗೆ ಸಮರ್ಪಣೆ ಮಾಡುವಂಗೆ ಆಗಲಿ ಅನ್ನುವಂಥ ಸೂಚನೆ ಕೊಡುತ್ತಾ, ಸಮಯ ಭಾಳ ಆಗೈತಿ. ಇವತ್ತು ಹೋಳಿಗೆ ತಂದವರ ಬಾಳಿನೊಳಗೆ ಅಜ್ಜ ಸದಾಕಾಲ ಐಶ್ವರ್ಯ, ಆನಂದ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ತುಂಬ ಹೃದಯದಿಂದ ಹಾರೈಸ್ತಾ, ನಾಳೆಗೆ ಒಂದೇ ದಿನ ಪ್ರವಚನ, ನಾಡ್ದಂತೂ ಗದ್ದಲನೇ ಅದ. ನಾಡ್ದ ಮತ್ತು ಎಲ್ಲ ಕಡೆ ಉತ್ಸವ, ಅಜ್ಜನ ಪಾಲಿಕೆ ಉತ್ಸವ, ರಥೋತ್ಸವ ಎಲ್ಲ ಆಗ್ತವ. ಈ ಎಲ್ಲ ಕಾರ್ಯಕ್ರಮಗಳು ನೋಡಿ ನಿಜವಾಗ್ಲೂ ಭಾಳ ಸಂತೋಷ ಆಗೈತಿ. ಅಜ್ಜ ಅದನ್ನ ಹೇಳಕತ್ತಿದ್ದು ಮರೀತ್ ನೋಡ್ರಿ. ನಾವೇನು ಹೇಳಕತ್ತಿದ್ವಿ? ನೀವೇನು ನಿಮ್ಮ ಸ್ವಂತ ಕೊಡೋದಿಲ್ಲ, ಕೆರೆಯ ನೀರು ಕೆರೆಗೆ ಚೆಲ್ಲಿ ವರವ ಪಡೆದುಕೊಳ್ಳಿರೋ. ಅವ ಕೊಟ್ಟದ್ದು ಅವಂಗ ಕೊಟ್ರ ನಿಮಗೇನು ಕಮ್ಮಿ ಬೀಳೋದಿಲ್ಲ. ಅಪ್ಪ ಮಕ್ಕಳಿಗೆ ಐದು ಮಕ್ಕಳಿದ್ವು ಅಪ್ಪಗ, ಐದು ಸಣ್ಣ ಸಣ್ಣ ಹುಡುಗರಿಗೆ ಐದು ಚಾಕ್ಲೇಟ್ ತಂದಂತ ಒಟ್ಟಿಗೆ ಒಂದೊಂದು ಕೊಟ್ಟ. ಕಂಡುದ್ವಿಲ್ಲ ನಂಗೆ ದೌಡ್ ಕವರ್ ಬಿಚ್ಚಿ ಎಲ್ಲ ಬಾಯಾಗ ಹಾಕೊಂಡು ಚಾಕ್ಲೇಟ್. ಆದ್ರೆ ಸಣ್ಣ ಮಗ ಅಪ್ಪನ ಮೇಲೆ ಭಾಳ ಜೀವಿತ್ತು. ಚಾಕ್ಲೇಟ್ ಕವರ್ ತೆಗೆದು, ಅಪ್ಪ ನೀವು ನನ್ನ ಸ್ವಲ್ಪ ತಗೋ ಅಂತದ ಸಣ್ಣದು. ಎಷ್ಟು ಸಂತೋಷ ಆತು ಗೊತ್ತಾ ಅಪ್ಪಗ. ಅದನ್ನ ಎತ್ಕೊಂಡು ಮುದ್ದಾಡಿ ಅದಕ್ಕೆ ಮುತ್ತು ಕೊಟ್ಟು ಒಂಚೂರು ಕಡ್ಕೊಂಡಂಗೆ ಮಾಡಿ ಹೊಳ್ಳೆ ಆ ಮಗುವಿನ ಬಾಯಾಗಿಟ್ಟ. ಏನು ಹುಡುಗ ತಂದತ್ತನ ಚಾಕ್ಲೇಟ್? ಇಲ್ಲ, ಅಪ್ಪ ತಂದಾನ. ಅಪ್ಪಂದು ಅಪ್ಪಗ ಕೊಟ್ಟ ಮುದ್ದಾಡಿಸುವಂತ ನೋಡೋದು ಮಗು. ಹಾಗೆ ಭಗವಂತ ಕೊಟ್ಟದ್ದು ಭಗವಂತ ಕೊಟ್ರ ಅವಂತಾನ ಇವ ನನ್ನ ಖರೆ ಮಗ, ಇವು ಉಳ್ದವೆಲ್ಲ ತಾವ ತಿಂದು ತಾವ ಸತ್ತು, ನನಗಾಗಿ ಕೊಟ್ಟವ ಇವ ಒಬ್ಬ ನೋಡಂತ ಅವ ಸಂತೋಷ ಪಡ್ತಾನ, ಮತ್ತೆ ಹೊಳ್ಳಿ ನಮಗೆ ಕೊಡ್ತಾನ. ಕೊಡಲಾರದೆ ಕೊಡಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನೇಮ ಇರಲಿ ಅಂತ ಸದ್ಬುದ್ಧಿ ಸದ್ಗುರುನಾಥ ನಮಗೂ ನಿಮಗೂ ಕೊಟ್ಟು ಕಾಪಾಡಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ನಾಲ್ಕು ನುಡಿ ಪುಷ್ಪಗಳನ್ನು ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಸಮರ್ಪಿಸ್ತೇವೆ. ಜಯ ಮಂಗಲಂ, ಜಯ ನಮಃ ಪಾರ್ವತೇ ಪದೇ, ಹರ ಹರ ಮಹಾದೇವ್. ಸದ್ಗುರುನಾಥ.